ನಮ್ಮ ಕೃಷಿಕರಿಗೆ ಈಗಾಗಲೇ ವರುಣ ಆರ್ಭಟದಲ್ಲಿ, ಕೊಳೆ ರೋಗದಲ್ಲಿ ಸಂಪೂರ್ಣ ಕೃಷಿ ನಾಶ ಆಗಿದೆ. ಅದ್ರ ಜೊತೆಗೆ ಕೃಷಿಕ ಈ ಆನೆ ದಾಳಿಯಿಂದ ಮನೆಯಿಂದ ಹೊರಗಡೆ ಬರುವ ಪರಿಸ್ಥಿತಿ ಇಲ್ಲ.
ಏನ್ ಮಾಡ್ಬೇಕು ಹೇಳಿ?
ಆ ಕಾರಣಕ್ಕೋಸ್ಕರ ಸಚಿವರು ನಮ್ಮಲ್ಲಿ ಬರುವುದೇ ಅಪರೂಪ. ಯಾವ ರೀತಿ ಅಂದ್ರೆ ಈಗಾಗಲೇ ತುಂಬಾ ಪ್ರಾಣಹಾನಿ ಆಯಿತು, ಅವರ ಬೆಲೆ ನಾಶ ಆಯಿತು, ಎಲ್ಲ ಹಾನಿಗೆ ಯಾವ ರೀತಿಯ ಸರ್ಕಾರ ಕ್ರಮ ಕೈಗೊಂಡಿಲ್ಲ.
ಸರಿ,
ಜನ ತಮ್ಮ ಜೀವವನ್ನ ಕೈಯಲ್ಲಿ ಹಿಡಿದು ಹಿಡಿದು ಬದುಕುವ ಪರಿಸ್ಥಿತಿ ಬಂದಿದೆ ಸರ್. ಅದಕ್ಕೋಸ್ಕರ ಕೆಲವಾರು ಸರ್ಕಾರ ಕಡೆಯಿಂದವರು ಕೆಲವು ನಿರ್ಧಾರವನ್ನು ತಗೋಬೇಕು.
ರೈಟ್.
ಇಲ್ಲಾಂದ್ರೆ ನಮ್ಮ ಈ sullia, puttur, ಕಡಬ
ನರಸಿಂಹನಾಯಕ್ರೆ, ಆಯ್ತು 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 ರೀ, ಕೂತ್ಕೊಳ್ರಿ. ನರಸಿಂಹನಾಯಕ್,
ನಾನು ನರಸಿಂಹನಾಯಕ್ ಅಲ್ಲ, ನಾನು ಪ್ರತಾಪ್.
ಅದಕ್ಕೆ ಅರ್ಥ ಉಂಟಾ? ನಾನು ಅನ್ನೋದು ಪ್ರಾಣಹಾನಿ ಆಗದಾಗೆ ಮಾಡ್ಬೇಕು ಅವರು. ಬೆಲೆ ಹಾನಿಗೆ ಕೆಲವು 15,000 ಕೊಟ್ಟಿದ್ದಾರೆ ಅಷ್ಟೇ.
ರೈಟ್.
ನಾನು ಈಗಾಗಲೇ ಹೇಳಿದ್ದೇನೆ, ಮನುಷ್ಯನ ಜೀವಕ್ಕೆ ಬೆಲೆ ಕಟ್ಟಲಿಕ್ಕೆ ಆಗೋದಿಲ್ಲ.
ಒಂದು ರೇಡಿಯೋ ಕಾಲರ್ ಹಾಕ್ಲಿ ಸರ್ ಅದಕ್ಕೆ. ಆ ಆನೆ ಸರ್ ಒಂದು ETF
ನಾನು
ಒಂದ್
ಮಾಡ್ಲಿ ಸರ್, ಎಲಿಫೆಂಟ್
ಹೇಳಿದ್ದೇನೆ, ಪರಿಹಾರ
ನಿಮಿಷ ಹೇಳ್ತಾರೆ,
ಟಾಸ್ಕ್ ಫೋರ್ಸ್ ಮಾಡ್ಲಿ ಸರ್.
ಜಾಸ್ತಿ ಮಾಡಿ ಅಂತ ಕೇಳಿದ್ದಕ್ಕಾಗಿ
ಹೇಳ್ತಾರ ಅವರು.
ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇಲ್ವೇ ಇಲ್ಲ ಅದು ಸರ್, ಇಲ್ವೇ ಇಲ್ಲ.
ಪರಿಹಾರ ಕೊಟ್ರೆ ಯಾರ ಜೀವನ ಬರೋದಿಲ್ಲ.
ಒಬ್ಬರು ಮಾತಾಡಿ,
ಎಲಿಫೆಂಟ್ ಅಲ್ಲಿ ಮ್ಯಾನ್ ಪವರ್ ಇಲ್ಲ ಸರ್.
ಆದ್ರೆ ಅವರಿಗೆ ಸಾಂತ್ವನ
ಅವ್ರ ಉತ್ತರ ಹೇಳುತ್ತೆ
ಆನೆ ಬಂದ್ರೆ ಅಲ್ಲಿ ಜನ ಇಲ್ಲ.
ಕೊಡ್ಬೇಕು ಅನ್ನುವಂತ ರೀತಿಯಲ್ಲಿ ನಾವು ಮಾಡಿದ್ದೇವೆ. ನೀವು ಕೇಳಿದ್ಕೆ
ಅಲ್ಲ,
ಎಲಿಫೆಂಟ್ ಟಾಸ್ಕ್ ಫೋರ್ಸ್ ಮಾಡ್ಲಿ ಸರ್.
ಉತ್ತರ ಕೊಡ್ತಾ ಇದ್ದೇನೆ ನಾನು.
ಅವ್ರ ಉತ್ತರ ಹೇಳ್ಸಕೊಡೋರಲ್ರಿ ನೀವು.
ಹೇಳಿ, ಶಿಬಿರ ಬಗ್ಗೆ
ಪ್ರಾಣಕ್ಕೆ ಬೆಲೆ ಕಟ್ಲಿಕ್ಕೆ ಆಗತ್ತಾ ಸರ್?
ಅಲ್ಲ, ಅವ್ರ
ಮಾತಾಡಿದ್ದಾರೆ.
ಬೆಲೆ ಕಟ್ಲಿಕ್ಕೆ ಆಗತ್ತಾ?
ಉತ್ತರ ಹೇಳ್ತಾರ, ಮಾತಾಡಿ.
ಈಗಾಗಲೇ ನಮ್ಮಲ್ಲಿ ಸುಮಾರು 8-9 ಶಿಬಿರಗಳಿದ್ದಾವೆ.
ಸರಿ ಬಿಡಿ, ಸರಿ ಬಿಡಿ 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 ಬಿಡಿ, ನೀವು ಬಿಡಿ.
ಶಿವಮೊಗ್ಗದ ರೀತಿ ಇದ್ದಿದ್ದ ತರ ಅಲ್ಲಿ ಒಂದ್ ವೇಳೆ ಒಂದು ಶಿಬಿರದಲ್ಲಿ 8, 10, 20 ಆನೆಗಳು ಮಾತ್ರ ಇಕ್ಲಿಕ್ಕೆ ಸಾಧ್ಯ ಇದೆ.
ಅಲ್ಲ, ಅವ್ರ ಉತ್ತರನ ಹೇಳಕ್ ಬಿಡುದಿಲ್ಲ ಅವ್ರು.
ಆನೆ ಇವತ್ತು ಸೆರೆ ಹಿಡಿಯುವಂಥದ್ದು, ಆನೆ ಸೆರೆ ಹಿಡುವಂಥದ್ದು ಬಹಳ ಅದೊಂದು ದೊಡ್ಡ ರೀತಿಯಲ್ಲಿ ಯೋಜನೆ ಮಾಡ್ಬೇಕಾಗತ್ತೆ.
ಆಯ್ತು, ಹೌದು, ಸಾಕ್ ಬಿಡಿ, ಸಾಕ್ ಬಿಡಿ.
ಅಪಾಯಕಾರಿಯಾದಂತ ಒಂದು ಅದು ಯೋಜನೆ. ಆದ್ರೂ ಎಲ್ಲಿ ಪುಂಡಾನೆಗಳಿರ್ತವೆ ಅಂತ ಸೆರೆ ಹಿಡಿದು ಶಿಬಿರಗಳಿಗೆ ಕಳಿಸಿ ಅದಕ್ಕೆ ಟೇಮ್ ಮಾಡುವಂಥದ್ದು ಆ ಒಂದು ಯೋಜನೆ ಮಾಡ್ಲಿಕ್ಕೆ ಪ್ರಸ್ತಾವನೆ ಕೊಟ್ಟರೆ ನಮ್ಮ ಅಧಿಕಾರಿಗಳಿಗೆ ಹೇಳಿ ಪರಿಶೀಲನೆ ಮಾಡ್ಲಿಕ್ಕೆ ಹೇಳ್ತೀನಿ.
Right right.
ವಿಧಾನ ಪರಿಷತ್ ಅಧಿವೇಶನದಲ್ಲಿ ಮಾತನಾಡಿರುವ ವಿಧಾನ ಪರಿಷತ್ ಸದಸ್ಯ ಕಿಶೋರ್ ಕುಮಾರ್ ಬೊಟ್ಯಾಡಿ ಅವರು, ದಕ್ಷಿಣ ಕನ್ನಡ ಜಿಲ್ಲೆಯ puttur, sullia, ಕಡಬ ಮತ್ತು ಬೆಳ್ತಂಗಡಿ ತಾಲೂಕಿನಲ್ಲಿ ಕಾಡಾನೆಗಳು ನಾಡಿಗೆ ನುಗ್ಗುವ, ಬೆಳೆಹಾನಿ ಮಾಡುವ ವಿಚಾರಗಳ ಕುರಿತು ಗಮನ ಸೆಳೆದರು. ಕಾಡಾನೆಗಳ ಹಾವಳಿಯಿಂದ ಕೃಷಿಕರು ತಮ್ಮ ಜೀವ, ಕೃಷಿ ಮತ್ತು ಆಸ್ತಿಯನ್ನು ಕಳೆದುಕೊಂಡಿದ್ದಾರೆ. ಆನೆಗಳನ್ನು ಸೆರೆ ಹಿಡಿಯುವ ಸಂದರ್ಭ ಬಂದಾಗ ದುಬಾರೆ, ಹುಣಸೂರು ಬಳಿಯ ಮತ್ತಿಗೋಡು, ಸಕ್ರೆಬೈಲು ಆನೆ ಶಿಬಿರದ ಆನೆಗಳನ್ನು ಅವಲಂಬಿಸಬೇಕಾಗಿದೆ. ಅಲ್ಲಿ ಸಂಪರ್ಕ ಸಾಧಿಸಿ ಅಗತ್ಯ ಸಿದ್ಧತೆ ಮಾಡಿಕೊಂಡು ಇಲ್ಲಿಗೆ ತಂಡ ಬರುವವರೆಗೆ ಕನಿಷ್ಠ 2 ದಿನ ಬೇಕಾಗುತ್ತೆ. ಇಲ್ಲಿ ಸಾಕಾನೆಗಳನ್ನು ಪಳಗಿಸಿದ್ರೆ ವಿಳಂಬವಿಲ್ಲದೆ ಕಾರ್ಯಾಚರಣೆ ನಡೆಸಬಹುದು ಮತ್ತು ಪ್ರವಾಸೋದ್ಯಮಕ್ಕೂ ಅವಕಾಶ ಆಗುತ್ತದೆ ಎಂದು ತಿಳಿಸಿದರು. ಆನೆಗಳಿಗೆ ರೇಡಿಯೋ ಕಾಲರ್ ಐಡಿ ಅಳವಡಿಸೋದ್ರಿಂದ ಅವುಗಳ ಇರುವಿಕೆಯನ್ನು ಪತ್ತೆ ಹಚ್ಚಬಹುದು ಎಂದು ಸಲಹೆ ನೀಡಿದರು. ಕಾಡಂಚಿನ ನಿವಾಸಿಗಳ ಕೃಷಿ ಜಮೀನಿಗೆ ಮತ್ತು ಜನವಸತಿ ಪ್ರದೇಶಗಳಿಗೆ ಸೋಲಾರ್ ಬೇಲಿ ಅಳವಡಿಸಲು ಈಗ ನೀಡಲಾಗುತ್ತಿರುವ 50% ಸಬ್ಸಿಡಿ ಮೊತ್ತವನ್ನು 100% ಹೆಚ್ಚಿಸಬೇಕು ಎಂದು ಮನವಿ ಮಾಡಿದರು. ಕಾಡಿನಲ್ಲಿ ಬೆತ್ತ ಬೆಳೆಯುವುದನ್ನು ನಿಷೇಧಿಸಬೇಕು. ಬೆತ್ತ ಬೆಳೆಯೋದ್ರಿಂದ ಕಾಡು ನಾಶವಾಗ್ತಾ ಇದೆ ಮತ್ತು ಇತರ ಕಾಡು ಪ್ರಾಣಿಗಳು ಕಾಡಿನಲ್ಲಿ ಆಹಾರವಿಲ್ಲದೆ ನಾಡಿಗೆ ನುಗ್ಗುತ್ತಿವೆ. ಹಂದಿ, ಕಾಟಿ ಮುಂತಾದ ಇತರ ಕಾಡು ಪ್ರಾಣಿಗಳ ಹಾವಳಿ ಹೆಚ್ಚಾಗಿದೆ. ಕೋವಿ ಲೈಸೆನ್ಸ್ ವಿತರಣೆ ಮತ್ತು ನವೀಕರಣ ಪ್ರಕ್ರಿಯೆಯನ್ನ ಸರಳೀಕರಣಗೊಳಿಸಬೇಕು ಎಂದು ಕಿಶೋರ್ ಕುಮಾರ್ ಬೊಟ್ಯಾಡಿ ಮನವಿ ಮಾಡಿದರು.